ಆಕಾಶವಾಣಿ ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಕೆಳಗಡೆ ಪ್ರಗತಿಪರ ಕಾಫಿ ಬೆಳೆಗಾರರಾಗಿರುವ ಡಾಕ್ಟರ್ ನಮ್ಮ ಈಗ ಮಾತಾಡ್ತಾರೆ ಹೇಳಿ ಕಾಫಿ ನೀವು ಒಂದು ಒಳ್ಳೆ ಉದ್ದಿಮೆ ಸರ್ ಒಂದು ಲಾಭದಾಯಕವಾಗಿ ಮಾಡುವಂತ ಒಂದು ಬೆಳೆ ಅದರಲ್ಲಿ ನಮಗೆ ತುಂಬಾ ಸಂತೋಷ ಮತ್ತೆ ಒಳ್ಳೆ ಜೀವನ ಕೊಟ್ಟಿದೆ ಇದು ಹೇಗೆ ಪ್ರಾರಂಭ ಆಯ್ತು ನಮ್ಮ ಕಾಫಿ ಮಂಡಳಿಯಿಂದ ಒಂದು ರೂಪುರೇಷೆ ಮಾಡಿ ಕಾಫಿನ ಹೀಗೆ ಬೆಳಿಬೇಕು ಈ ಕ್ರಮದಲ್ಲೇ ಬೆಳಿಬೇಕು ಅನ್ನೋದು ಒಂದು ಗೈಡೆನ್ಸ್ ಕೊಟ್ಟರು ಗೈಡ್ಲೈನ್ಸ್ ಪ್ರಕಾರನೇ ನಾವು ಅದರಲ್ಲಿ ವಿವರವಾಗಿ ತಿಳ್ಕೊಂಡು ಫಾಲೋ ಮಾಡಿದ್ರಿಂದ ನಮಗೆ ಒಳ್ಳೆ ಲಾಭದಾಯಕವಾಗಿ ಬೆಳೆ ಬಂತು ಈಗ ನೂರನೇ ವರ್ಷಕ್ಕೆ ಹೋಗ್ತಾ ಇದೆ ನಮ್ದು ಸಿ ಆರ್ ಐ ಕಾಫಿ ರಿಸರ್ಚ್ ಅದರಲ್ಲಿ ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡಿ ಉತ್ತಮವಾಗ ಇರೋಂತ ಒಂದು ಒಳ್ಳೆ ತಳಿ ಉದಾಹರಣೆಗೆ ಚಂದ್ರಗಿರಿ ಅಂತ ಒಂದು ಅರೇಬಿಕಾ ಅದ್ಭುತವಾದ ತಳಿ ಆ ತಳಿ ರಿಲೀಸ್ ಮಾಡಲಿಲ್ಲ ಅಂದ್ರೆ ಭವಿಷ್ಯ ನಮ್ಮ ಭಾರತದಲ್ಲಿ ಅರೇಬಿಕಾ ನಸಿಸಿ ಹೋಗೋದು ಅಂತಾನೆ ಹೇಳ್ಬೋದು ಅಥವಾ ಇನ್ನು ಈಗೇನು ಪ್ರೊಡಕ್ಷನ್ ಇದೆ ಅದರಲ್ಲಿ ತರ್ಟಿ ಪರ್ಸೆಂಟು ಬರ್ತಾ ಇರಲಿಲ್ಲ ಮತ್ತು ಅದೇ ಥರ ನಮಗೆ ಒಂದು ಸಿ ಇಂಟ್ ಆರ್ ಅನ್ನೋ ಒಂದು ರೋಬಸ್ಟ ನಾನು ಹಲವಾರು ದೇಶದಲ್ಲಿ ವಿಯೆಟ್ನಾಮು ಮತ್ತು ಎಲ್ಲ ನಾನು ಕಂಡಿರೋಂಗೆ ಚಂದ್ರಗಿರಿ ಮತ್ತು ಸಿ ಇನ್ಟ್ ಆರ್ ಇದೆಯಲ್ಲ ಒಂದು ಅದ್ಭುತವಾದ ಕೊಡುಗೆ ನಮಗೆ ಅವ್ರು ಕೊಟ್ಟಿರೋದು ಈ ಮೂಲಕ ಅವರಿಗೆ ಧನ್ಯವಾದನೂ ಹೇಳ್ತೀನಿ ಇನ್ನೂ ಹೆಚ್ಚೆಚ್ಚು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋ ಪೂರಕವಾದ ವೆರೈಟಿಗಳು ಇನ್ನಿನ್ನೂ ಬರಲಿ ಅನ್ನೋ ನಮಗೆ ನಿರೀಕ್ಷೆ ಇದೆ ಮತ್ತು ಒಂದಷ್ಟು ವೈಜ್ಞಾನಿಕವಾಗಿ ನಾವು ಇನ್ನೂ ಏನೇನು ಅಳವಡಿಸ್ಕಬೇಕು ಹಲವಾರು ನ್ಯೂಟ್ರಿಷನ್ ಹಿಂದೆ ಇರಲಿಲ್ಲ ಎಲ್ಲ ರಿಸರ್ಚ್ ಇಂದ ನಮಗೆ ಹಲವಾರು ನ್ಯೂಟ್ರಿಷನ್ ಗೊತ್ತಾಗ್ತಾ ಇದೆ ಸುಲಭವಾಗಿ ಪ್ಲಾಂಟಿಗೆ ಅಪ್ಟೇಕ್ ಆಗೋಂಥ ನ್ಯೂಟ್ರಿಷನ್ ಅನ್ನ ನಮಗೆ ಇನ್ನೂ ಕೊಟ್ಟರೆ ಒಳ್ಳೊಳ್ಳೆ ತಳಿಗಳು ಕೊಟ್ಟರೆ ನಾವು ಇನ್ನೂ ಅದ್ಭುತವಾದ ಪ್ರೊಡಕ್ಷನ್ ತೆಗೆದು ಭಾರತದ ಕಾಫಿನ ಇನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡೋದ್ರ ಜೊತೆಗೆ ನಮ್ಮ ಅಭಿವೃದ್ಧಿನೂ ಆಗ್ತದೆ ಈ ಮೂಲಕ ನಾನು ಕಾಫಿ ಮಂಡಳಿಗೆ ನಾನು ಧನ್ಯವಾದ ತಿಳಿಸ್ತೀನಿ ಸರ್ ಸೆವೆನ್ ಬಿ ಟೀಮ್ ಮಾಡಿದ್ರಿ ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಹೇಳಿ ಕಾಫಿ ಉದ್ದಿಮೆಯ ಕಾಫಿ ಕ್ಷೇತ್ರದ ಕಾಫಿ ಸಂಶೋಧನೆಯ ಸಂಗತಿಗಳನ್ನು ಜನರಿಗೆ ಮುಟ್ಟಿಸುವ ಪ್ರಯತ್ನ ಇದು ಅಲ್ವಾ ಹೌದು ಸರ್ ಈಗ ಏನಂತಂದ್ರೆ ಫೌಂಡೇಶನ್ ಕಾಫಿ ಬೋರ್ಡೇ ಸರ್ ಅದರಲ್ಲಿ ಮಾಡೋದು ಒಂದಷ್ಟು ಪ್ರಾಕ್ಟಿಕಲ್ ಆಗಿ ನಾನು ಏನು ಮಾಡ್ತೀನಿ ಅದ್ರಲ್ಲಿ ಏನು ಒಂದಷ್ಟು ಗೊಬ್ಬರದಲ್ಲಿ ಸಣ್ಣ ಬದಲಾವಣೆ ಇರ್ಬೋದು ನೀರಾವರಿನಲ್ಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದು ಒಂದು ಎಲ್ಲರಿಗೂ ರೀಚ್ ಆಗಿರಲಿಲ್ಲ ಈ ಕಾಫಿ ಗೈಡೆನ್ಸ್ ಅಲ್ಲಿ ತೆಗೆದ್ ನೋಡ್ರೆ ಎಲ್ಲವೂ ಇದೆ ಬಟ್ ಅದು ರೀಚ್ ಆಗಿರ್ಲಿಲ್ಲ ಈಗ ಕಾಫಿ ಮಂಡಿಲಿನೇ ಎಲ್ಲನೂ ಮಾಡ್ಲಿ ಅಂತ ಕುತ್ಕೊಂಡ್ರೆ ಎಲ್ಲರಿಗೂ ರೀಚ್ ಆಗಲ್ಲ ಅದ್ರ ಜೊತೆಗೆ ನಾವು ಸಹ ಒಂದು ಸೆವೆನ್ ಬೀನ್ ಟೀಮ್ ಅಂತ ಹೇಳಿ ಒಂದು ಎಂಟು ಜನರು ಸಮಾನ ಮನಸ್ಕರು ಸೇರಿ ಅದನ್ನ ಮಾಡಿರೋದು ಅಲ್ಲಿ ಕಾಲ್ ಕಾಲಕ್ಕೆ ಏನೇನ್ ಕೆಲಸ ಮಾಡಬೇಕು ಉದಾಹರಣೆಗೆ ಅತಿ ಮಳೆ ಆದ್ರೆ ಏನು ಕ್ರಮ ತಗೋಬೇಕು ಒಂದು ಡ್ರೌಟ್ ಪೀರಿಯಡ್ ರೈಸ್ ಪೆಲ್ ಆದ್ರೆ ನಾವ್ ಏನ್ ಮಾಡಬೇಕು ಮತ್ತೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ವೈಜ್ಞಾನಿಕ ಪದ್ಧತಿಯಲ್ಲಿ ನಾವು ಹೇಗೆ ಲಾಭದಾಯಕ ಕಾಫಿ ಬೆಳೆಯೋದು ಅನ್ನೋದನ್ನ ಹೇಳ್ಕೊಡ್ತೀವಿ ವೈಜ್ಞಾನಿಕ ಪದ್ಧತಿ ಅಂದ್ರೆ ಅವೈಜ್ಞಾನಿಕವಾಗಿ ಗೊಬ್ಬರ ಅಗತ್ಯಕ್ಕಿಂತ ಜಾಸ್ತಿ ಆಗ್ತಾರೆ ಯಾವ್ದೋ ಟೈಮ್ ನಿಮ್ಮಲ್ಲಿ ಯಾವುದೋ ನ್ಯೂಟ್ರಿಯಂಟು ನೈಟ್ರೋಜನ್ ಯಾವಾಗ ಕೊಡಬೇಕು ಫಾಸ್ಫರಸ್ ಯಾವಾಗ ಕೊಡಬೇಕು ಪೊಟ್ಯಾಷಿಯನ್ ಯಾವಾಗ ಜಾಸ್ತಿ ಮಾಡಬೇಕು ಅದನ್ನೆಲ್ಲ ತಿಳುವಳಿಕೆ ಕೊಟ್ಟು ಏನು ಬೇಕು ಏನು ಬೇಡ ಮತ್ತು ಅದ್ರ ಜೊತೆಗೆ ನಮ್ಮದು ವಿಷಮುಕ್ತ ಆಹಾರ ಉತ್ಪಾದನೆ ನಮ್ದು ಮೂಲ ಗುರಿ ಈ ಬರೋ ಅಂತದನ್ನ ಕೊಯ್ಲು ಟೈಮಲ್ಲಿ ಔಷಧಿನ ಅಪ್ಲೈ ಮಾಡಬಾರ್ದು ಈ ಥರದ ಹಲವಾರು ಕ್ರಮಗಳನ್ನು ಅಲ್ಲಿ ಹೇಳ್ಕೊಟ್ಟು ಯಶಸ್ವಿಯಾಗಿ ಲಾಭದಾಯಕವಾಗಿ ನಾವೊಂದು ಇಲ್ಲಿವರೆಗೂ ಎಂಟುನೂರ ಐವತ್ತು ಎಸ್ಟೇಟ್ಗೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ ಯಶಸ್ವಿಯಾಗಿ ಒಂದು ಗುಣಮಟ್ಟದ ಕಾಫಿನ ಅವರು ಮಾರ್ಕೆಟ್ಗೆ ಕೊಡೋದಕ್ಕೆ ಸಾಧ್ಯ ಆಗಿದೆ ಸರ್ ಕೆಳಗರೆ ಇದುವರೆಗೂ ಮಾತನಾಡಿದವರು ಆಲೂರು ತಾಲೂಕು ಡಾಕ್ಟರ್ ಎಚ್ ಎಸ್ ಧರ್ಮರಾಜ್ ಅವರು ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು